ನಮಸ್ಕಾರ ವೀಕ್ಷಕರೇ ನಾನು ನಿಮ್ಮ ಡಾಕ್ಟರ್ ಶ್ವೇತಾ ಹೊನ್ನೂಂಗರ್ ಆಯುರ್ವೇದ ತಜ್ಞೆ ಸ್ಕಿನ್ ಆ್ಯಂಡ್ ಹೇರ್ ಎಕ್ಸ್ಪರ್ಟ್ ಲೋಟಸ್ ಆಯುರ್ ಕೇರ್ ಆಯುರ್ವೇದ ಹಾಸ್ಪಿಟಲ್ ಗಂಗಾನಗರಿಂದ ನಾವು ಇವತ್ತು ಈ ಕಾಸ್ಮೆಟಿಕ್ ಟ್ರೀಟ್ಮೆಂಟ್ಸ್ ಹೇಗೆ ಅಡ್ವಾನ್ಸ್ಡ್ ಆಗ್ತಿದೆ ರೋಬೋಟಿಕ್ಗಳ ಸಹ ಅಥವಾ ಡಿವೈಸ್ಗಳನ್ನು ನಾವು ಕಾಸ್ಮೆಟಿಕ್ ಟ್ರೀಟ್ಮೆಂಟ್ಸ್ಗಳಲ್ಲಿ ಉಪಯೋಗಿಸ್ತಾರೆ ಅದರ ಉಪಯೋಗಗಳೇನು ಮತ್ತು ಸದ್ ದುರುಪಯೋಗಗಳೇನು ಅಂತ ತಿಳಿಯೋಣ ಹೀಗೆ ನಾವು ಎಷ್ಟೋ ಕಾಲದಿಂದ ನೋಡ್ತೀವಿ ಒಂದು ಇವಾಲ್ಡ್ ಆಗ್ತಾ ಇದೆ ಕಾಸ್ಮೆಟಾಲಜಿ ಡಿಪಾರ್ಟ್ಮೆಂಟ್ ಅನ್ಬೋದು ಈ ಬ್ಯೂಟಿ ಕೇರ್ ಇಂಡಸ್ಟ್ರಿ ಅನ್ಬೋದು ಮುಂಚೆ ಇದ್ದಂಗೆ ಈಗಿಲ್ಲ ಹತ್ತು ವರ್ಷದ ಇದ್ದಿದ್ದಂಗೆ ಈಗಿಲ್ಲ ಹೊಸ ಹೊಸ ಅದು ಟೆಕ್ನಾಲಜೀಸ್ ಬರುತ್ತೆ ನಮ್ಮ ಬ್ಯೂಟಿ ಎನ್ಹಾನ್ಸ್ ಮಾಡೋಕ್ಕೆ ಸ್ಕಿನ್ ಟೆಕ್ಸ್ಚರ್ ಇನ್ ಎನ್ಹಾನ್ಸ್ ಮಾಡಲಿಕ್ಕೆ ಅದೇ ರೀತಿ ಕೆಲವೊಂದು ರೋಬೋಟಿಕ್ಸ್ಗಳ ಮೆಷಿನ್ಸ್ಗಳು ನಾವು ನಮ್ಮ ಟ್ರೀಟ್ಮೆಂಟ್ಸ್ಗಳಲ್ಲಿ ಯೂಸ್ ಮಾಡ್ತೀವಿ ಅದು ಯಾವ್ದಾವುದು ಮತ್ತು ಅದನ್ನು ಹೇಗೆ ಉಪಯೋಗಿಸ್ತಾರೆ ಅಂತ ತಿಳ್ಕೊಳೋಣ ಈ ರೋಬೋಟಿಕ್ಸ್ ಕಾಸ್ಮೆಟಾಲಜಿ ಅಥವಾ ರೋಬೋಟಿಕ್ಸ್ ಸ್ಕಿನ್ ಟ್ರೀಟ್ಮೆಂಟ್ಸ್ ಅಂದ್ರೆ ಏನು ಅಂತಂದರೆ ಈ ರೋಬೋಟಿಕ್ಸ್ ಅಂತಂದರೆ ಕೆಲವೊಂದು ಡಿವೈಸ್ಗಳು ಇದರಲ್ಲಿ ಆಟೋಮೇಟೆಡ್ ಕೆಲವೊಂದು ಫ್ರೀಕ್ವೆನ್ಸೀಸು ಇಂಟೆನ್ಸಿಟೀಸು ಮತ್ತು ಫೋರ್ಸಸ್ ಎಲ್ಲ ಸೆಟ್ ಮಾಡಿರ್ತಾರೆ ಈ ಅಡ್ವಾನ್ಸ್ ಟೆಕ್ನಾಲಜಿ ಇದರಲ್ಲಿ ಯೂಸ್ ಮಾಡಿರ್ತಾರೆ ಸೊ ಆ ಪದ್ಧತಿಗೋಸ್ಕರ ಆ ಪರ್ಟಿಕ್ಯುಲರ್ ಪ್ರಾಬ್ಲಮ್ಗೋಸ್ಕರ ನಾವು ಆಯಾ ಮಷಿನ್ಸ್ಗಳನ್ನು ಯೂಸ್ ಮಾಡ್ತೀವಿ ಓಕೆ ಪರ್ಟಿಕ್ಯುಲರ್ಲಿ ಮೂರು ವಿಧಗಳಲ್ಲಿ ನಾವು ಈ ರೋಬೊಟಿಕ್ಸ್ ಮಷೀನ್ಸ್ಗಳನ್ನು ಬ್ಯೂಟಿಗೆಲ್ಲಿ ಕಾಸ್ಮೆಟಾಲಿ ಿಕ್ ಟ್ರೀಟ್ಮೆಂಟ್ಗಳಲ್ಲಿ ನಾವು ಯೂಸ್ ಮಾಡ್ತೀವಿ ಒಂದು ನಮ್ಮ ಬ್ಯೂಟಿನ ಎನ್ಹಾನ್ಸ್ ಮಾಡಲಿಕ್ಕೆ ನೆಕ್ಸ್ಟು ನಮ್ಮ ಸ್ಕಿನ್ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ಲೈಕ್ ರಿಂಕಲ್ಸು ಸ್ಕಾರ್ಸು ಪಿಗ್ಮೆಂಟೇಷನ್ಸು ಏನಿರುತ್ತಲ್ಲ ಅದನ್ನು ನಾವು ಕಡಿಮೆ ಮಾಡಲಿಕ್ಕೆ ಅಂತ ಯೂಸ್ ಮಾಡಬಹುದು ಇನ್ನೊಂದು ಇದ್ದಿರೋ ಸ್ಕಿನ್ನು ನಾನು ಹೀಗಿದ್ದೀನಪ್ಪ ಇಪ್ಪತ್ತು ವರ್ಷಕ್ಕೆ ನಾನು ಹೀಗಿದ್ದೀನಿ ಇನ್ನೂ ನಲವತ್ತು ವರ್ಷ ಆದರೂ ನಾನು ಹೀಗೆ ಇರಬೇಕು ಆ್ಯಂಟಿ ಏಜಿಂಗ್ ಇಫೆಕ್ಟ್ ಕೊಡೋಕ್ಕೆ ಅಂತಲೂ ಹೇಳ್ಬೋದು ಸೊ ಈ ಮೇನ್ಲಿ ಮೂರು ಕಾರಣಕ್ಕೆ ನಾವು ಮಷಿನ್ಸ್ಗಳನ್ನು ಸ್ಕಿನ್ ಟ್ರೀಟ್ಮೆಂಟ್ಸ್ಗಳಲ್ಲಿ ನಾವು ಯೂಸ್ ಮಾಡ್ತೀವಿ ಸೊ ಒಂದೊಂದಾಗಿ ನಾವು ಯಾವ್ಯಾವ ಏನು ಬೆನಿಫಿಟ್ ಅಂತ ತಿಳ್ಕೊಳ್ಳೋಣ ಅಂತ ಹೇಳ್ತೀವಿ ಶಾರ್ಟ್ ಫಾರ್ಮ್ ಅಲ್ಲಿ ಮೈಕ್ರೋಡರ್ಮ ಆಪ್ರೇಷನ್ ಡಿ ಎ ಅಂತ ಹೇಳ್ತೀವಿ ಸೊ ಇದ್ರಲ್ಲಿ ಏನಾಗುತ್ತೆ ಇದು ಮಷೀನಿಂದ ಇಂದ ಮಾಡೋದೆಲ್ಲ ಡಾಕ್ಟರ್ಸೇ ಆದರೆ ಈ ಸ್ಕಿನ್ ಮೇಲೆ ನಾವು ಅದನ್ನು ಉಪಯೋಗಿಸಿದಾಗ ದ ಫೈನೆಸ್ಟ್ ಡೆಡ್ ಸ್ಕಿನ್ನು ಅಪ್ಪರ್ ಲೇಯರ್ ಆಫ್ ದ ಸ್ಕಿನ್ನು ವಿಚ್ ಈಸ್ ನಾಟ್ ಹೆಲ್ದಿ ಅದೆಲ್ಲ ಬಂದ್ಬಿಡುತ್ತೆ ಪೋರ್ಸ್ ಎಲ್ಲ ಕ್ಲೋಗಾಗಿರೋದು ಓಪನ್ ಆಗಿಬಿಡುತ್ತೆ ಸೊ ಇದು ಇದರ ಬೆನಿಫಿಟ್ಟು ಇದರಲ್ಲಿ ಏನು ಈ ಮಷಿನಲ್ಲಿ ಏನು ಸೆಟ್ ಮಾಡಿರ್ತಾರೆ ಪ್ರಾಪರ್ ಸಕ್ಷನ್ ಸೆಟ್ ಮಾಡಿರ್ತಾರೆ ಇಂಟೆನ್ಸಿಟಿ ಸೆಟ್ ಮಾಡಿರ್ತಾರೆ ಅದರಿಂದ ಏನಾಗುತ್ತೆ ಯಾವುದೇ ಬಾಕಿ ಸ್ಕಿನ್ಗೆ ಹಾರ್ಮ್ ಆಗಲ್ಲ ಅಲ್ಲೂ ಕೂಡ ಹಾರ್ಮ್ ಆಗೋಲ್ಲ ಅಪ್ಪರ್ ಲೇಯರ್ ಈ ಎಷ್ಟು ಡೀಪಾಗಿ ಹೋಗಿರ್ತೀವಿ ನಾವು ಒಂದು ಸೆಂಟಿಮೀಟ್ರ್ವರೆಗೂ ಡೀಪು ಸೆಕ್ಷನ್ ಬೇಕಾಗಿಲ್ಲ ನಮಗೆ ಇಟ್ ಇಸ್ ಜಸ್ಟ್ ಅ ಫ್ಯೂ ಎಮ್ ಎಮ್ ಡೀಪು ಅಷ್ಟೇ ಸೆಕ್ಷನ್ನ ಸೆಟ್ ಮಾಡಿರ್ತಾರೆ ನಾವು ಅದನ್ನು ಹೆಚ್ಚು ಕಮ್ಮಿ ಸ್ವಲ್ಪ ನಾವು ಸ್ಕಿನ್ಗೆ ಅನುಗುಣವಾಗಿ ಹೆಚ್ಚು ಕಮ್ಮಿ ಮಾಡಿಕೊಂಡು ನಾವು ಅದನ್ನು ಉಪಯೋಗಿಸಿದ್ರೆ ನಮ್ಮ ಸ್ಕಿನ್ ಪೋರ್ಸು ಓಪನ್ ಆಗುತ್ತೆ ಅಥವಾ ಡೆಡ್ ಸ್ಕಿನ್ ಇಲ್ಲದೆ ಇರೋಂಗೆ ಕ್ಲಾಗ್ಡ್ ಸ್ಪೋರ್ಟ್ಸು ಇರೋದಿಲ್ಲ ಸ್ಕಿನ್ ಈವನ್ ಸ್ಮೂತರ್ ಈವನ್ ಲುಕ್ ಬರುತ್ತೆ ಓಕೆ ಇದಕ್ಕೆ ರೋಬೋಟಿಕ್ ಮೈಕ್ರೋಡರ್ಮಾ ಅಬ್ರೇಷನ್ ಅಂತ ಹೇಳ್ತೀವಿ ನೆಕ್ಸ್ಟ್ ಮೋಸ್ಟ್ ಟ್ರೆಂಡಿಂಗು ರೋಬೋಟಿಕ್ಸ್ ಲೇಸರ್ ಓಕೆ ಲೇಸರಲ್ಲಿ ಮಷಿನ್ಗಳು ಸುಮಾರು ಇರುತ್ತೆ ವೆರೈಟೀಸ್ ಟೈಪ್ಸ್ ಇದೆ ಇದರಲ್ಲಿ ಟೆಕ್ನಾಲಜಿ ಏನು ಅಂತಂದರೆ ಕಾನ್ಸಂಟ್ರೇಟೆಡ್ ಬೀಮ್ ಆಫ್ ಲೇಸರ್ಸ್ ಅಂದರೆ ಒಂದು ಏಯರು ಅಲ್ಲಿ ಇಲ್ಲಿ ಅಂತ ಇರೋದಿಲ್ಲ ಎಲ್ಲನೂ ಸೇರಿಸಿ ಒಂದು ಕಾನ್ಸಂಟ್ರೇಟೆಡ್ ಪ್ರೋಬಲ್ಲಿ ಹಾಕಿರ್ತಾರೆ ಆ ಪ್ರೋಬ್ಗಳಿಂದ ನಾವು ಟಾರ್ಗೆಟ್ ಏರಿಯಾಗೆ ಆ ಪರ್ಟಿಕ್ಯುಲರ್ ಇಂಟೆನ್ಸಿಟಿ ವೇವ್ ಲೆಂತ್ ಇರುತ್ತೆ ಇದನ್ನು ಒಂದು ನಮ್ಮ ಲೇಸರ್ ಕೂಡ ಒಂದು ವೇವ್ ಅಥವಾ ರೇಸ್ ಅಂತ ಹೇಳ್ಬೋದು ಅದರಲ್ಲಿ ಆ ಪರ್ಟಿಕ್ಯುಲರ್ ವೇವ್ ಲೆಂತ್ಗಳನ್ನು ಮಾತ್ರ ನಮಗೆ ಯೂಸ್ ಮಾಡಬೇಕು ಪರ್ಟಿಕ್ಯುಲರ್ ಟ್ರೀಟ್ಮೆಂಟ್ಸ್ಗೆ ಇದರಲ್ಲಿ ಮೇನ್ಲಿ ಏನೇನಕ್ಕೆ ನಾವು ಲೇಸರ್ನ ಯೂಸ್ ಮಾಡ್ತೀವಿ ಅಂತಂದರೆ ಈ ರಿಂಕಲ್ಸು ಫೈನ್ ಲೈನ್ಸು ಒಂದೇದು ನೆಕ್ಸ್ಟ್ ಪಿಗ್ಮೆಂಟೇಷನ್ಸ್ ಸ್ಕಾರ್ಸು ಮತ್ತು ಇನ್ನೊಂದು ಆ್ಯಂಟಿ ಏಜಿಂಗು ಫೋರ್ತ್ ಒನ್ ಅನ್ವಾಂಟೆಡ್ ಹೇರ್ಸು ಇದು ಮೋಸ್ಟ್ ಟ್ರೆಂಡಿಂಗ್ ಇದೆ ಹೇರ್ ಹೇರ್ ರಿಮೂವಲ್ ವಿತ್ ಅ ಲೇಸರ್ ಅಥವಾ ಲೇಸರ್ ಹೇರ್ ರಿಮೂವಲ್ ಅಂತ ಈ ಮೂ ನಾಲ್ಕು ಕಾರಣಕ್ಕೆ ಅಥವಾ ಡಯಾಗ್ನೋಸಿಸ್ಗೆ ನಾವು ಮೇನ್ಲಿ ಇದನ್ನ ಲೇಸರ್ಗಳನ್ನು ಯೂಸ್ ಮಾಡ್ತೀವಿ ಇಲ್ಲಿ ಕೂಡ ಪರ್ಟಿಕ್ಯುಲರ್ ವೇವ್ ಲೈನ್ಸನ್ನು ಫಿಲ್ಟರ್ ಥರ ಯೂಸ್ ಮಾಡಿಕೊಂಡು ಮತ್ತು ಇಂಟೆನ್ಸಿಟಿ ಫ್ರೀಕ್ವೆನ್ಸಿಗಳನ್ನು ಸೆಟ್ ಮಾಡಿಬಿಟ್ಟು ಆ ಸ್ಕಿನ್ ಕಲರ್ಗೆ ಅನುಗುಣವಾಗಿ ಆ ಸ್ಕಿನ್ ಟೈಪ್ಗೆ ಅನುಗುಣವಾಗಿ ಲೇಸರ್ ಬೀಮ್ಸ್ಗಳನ್ನು ಯೂಸ್ ಮಾಡ್ತಾರೆ ಇಲ್ಲಿ ಒಂದು ಪ್ರೋಬ್ ರೀತಿಯಲ್ಲಿ ಬರುತ್ತೆ ಆ ಪ್ರೋಬ್ಗಳನ್ನ ಪರ್ಟಿಕ್ಯುಲರ್ ಈ ಸಪೋಸ್ ಈ ಜಾಗದಲ್ಲಿ ನಮಗೆ ಹೇರ್ ಬೇಡ ಅಂದಾಗ ನಾವು ಈ ಜಾಗದಲ್ಲಿ ಮಾತ್ರ ಅದನ್ನ ಇಟ್ಟುಬಿಟ್ಟು ಆಪರೇಟ್ ಮಾಡಬೇಕಾಗುತ್ತೆ ಸೊ ಇದು ಒಂದು ಹ್ಯಾಮ್ಲೆಸ್ ಅಥವಾ ಪೇನ್ಲೆಸ್ ಪ್ರೊಸೀಜರ್ ಅಂತ ಹೇಳಬಹುದು ಇದರಿಂದ ಈ ರೇಸು ಬೇರೆ ಕಡೆ ತಾಗೋದೂ ಇಲ್ಲ ಬೇರೆ ಚರ್ಮಕ್ಕೆ ಹಾನಿ ಕೂಡ ಆಗೋದಿಲ್ಲ ಅಂತ ಹೇಳಬಹುದು ಇದಲ್ದೆ ನೆಕ್ಸ್ಟ್ ರೋಬೋಟಿಕ್ ಮೈಕ್ರೋ ನೆಡಲಿಂಗ್ ನೆಡಲಿಂಗ್ ಅಂದ್ರೆ ಸಣ್ಣ ಸಣ್ಣ ಸೂಜಿಗಳಿಂದ ಪಂಚರ್ ಮಾಡಿ ಟ್ರೀಟ್ಮೆಂಟ್ ಮಾಡೋದು ಅಂತ ಹೇಳಬಹುದು ಇದು ಮಲ್ಟಿಪಲ್ ಟ್ರೀಟ್ಮೆಂಟ್ಸ್ ಈ ಫೇಸ್ ಪಿ ಆರ್ ಪಿ ಆಗಿರೋದು ಫೇಸ್ ಮೀಝೋ ಥೆರಪಿ ಆಗಿರ್ಬೋದು ಇದುಗಳಲ್ಲೆಲ್ಲ ನಾವು ಯೂಸ್ ಮಾಡ್ಕೋತೀವಿ ಅಲ್ಲೇ ಇದರಿಂದ ಒಂದು ಅಪ್ಪರ್ ಲೇಯರ್ ಆಫ್ ದ ಸ್ಕಿನ್ನು ಸ್ಮೂತ್ ಆಗುತ್ತೆ ಈ ಸ್ಪೆಷಲಿ ಎಸ್ಪೆಷಲಿ ಜಾಸ್ತಿ ಇರೋರಿಗೆ ಡೀಪ್ ಪಿಟ್ಸ್ ಎಲ್ಲ ಇರುತ್ತಲ್ಲ ಆ ಥರದವ್ರಿಗೆ ಸ್ಕಾರ್ಸ್ ಇರೋರಿಗೆ ಕೂಡ ಇದನ್ನು ಯೂಸ್ ಮಾಡ್ತೀವಿ ಇದರಲ್ಲಿ ಆ ಮಷಿನ್ಗಳಲ್ಲಿ ಏನು ಸೆಟ್ ಮಾಡಿರ್ತಾರೆ ಅಂದರೆ ಕಂಟ್ರೋಲ್ಡ್ ಡೆಪ್ತು ಕಂಟ್ರೋಲ್ಡ್ ಸ್ಪೀಡು ಮತ್ತು ಕಂಟ್ರೋಲ್ಡ್ ಪ್ಯಾಟರ್ನ್ ಆಫ್ ನೀಡಲಿಂಗ್ ಪ್ಯಾಟರ್ನ್ ಅದೆಲ್ಲನೂ ಸೆಟ್ ಮಾಡಿರ್ತಾರೆ ಅದರ ಮುಖಾಂತರ ನಾವು ಈಸಿಯಾಗಿ ಆಪ್ರೇಟ್ ಮಾಡಬಹುದು ನೆಕ್ಸ್ಟ್ ರೋಬೋಟಿಕ್ ಸ್ಕಿನ್ ಇಮೇಜಿಂಗ್ ಸಿ ಇದರಲ್ಲಿ ಹೈ ಅಥವಾ ಹೈ ಫ್ರೀಕ್ವೆನ್ಸಿ ಹೈ ರೆಸೊಲ್ಯೂಷನ್ ಕ್ಯಾಮ್ರಾಸ್ ಯೂಸ್ ಮಾಡಿರ್ತಾರೆ ಮತ್ತು ಅಡ್ವಾನ್ಸ್ ಟೆಕ್ನಾಲಜೀಸು ಯೂಸ್ ಮಾಡಿರ್ತಾರೆ ಇದರಿಂದ ಈಗ ಒಂದು ಎಷ್ಟು ಟೆಕ್ನಾಲಜಿ ಅಡ್ವಾನ್ಸ್ ಆಗಿದೆ ಅಂತಂದರೆ ಒಂದು ಮಿರರ್ ಥರ ಟೈಪ್ ಇರುತ್ತೆ ಸೊ ನೀವು ಜಸ್ಟ್ ಅದು ಮುಂದೆ ಹೋಗಿ ಕೂತ್ಕೊಂಡ್ರೆ ಸಾಕು ಅದೊಂದು ನಿಮ್ಗೆ ರಿಪೋರ್ಟ್ ಕೊಟ್ಬಿಡುತ್ತೆ ಸೊ ನಿಮ್ಗೆ ಇದು ಪ್ರಾಬ್ಲಮ್ ಇದೆ ಇಷ್ಟು ರಿಂಕಲ್ಸ್ ಇದೆ ಈ ಅಲ್ಲಿ ಡ್ರೈ ಪ್ಯಾಚ್ ಇದೆ ಈ ಅಲ್ಲಿ ಆಯಿಲ್ ಕಂಟೆಂಟ್ ಜಾಸ್ತಿ ಇದೆ ಸಮಥಿಂಗ್ ಏನೇನೋ ಕೊಟ್ಬಿಡುತ್ತೆ ಸೊ ಏನೂ ಮುಟ್ಟಂಗಿಲ್ಲ ಏನಿಲ್ಲ ಹಾಗೆ ಕೂಡ ಬರುತ್ತೆ ಇದೆಲ್ಲ ಅಡ್ವಾನ್ಸ್ ಇದು ರೋಬೋಟಿಕ್ ಸ್ಕಿನ್ ಇಮೇಜಿಂಗಲ್ಲಿ ಬರುತ್ತೆ ಸೊ ಇದು ನಮ್ಮ ಡಾಕ್ಟರ್ಸ್ಗಳಿಗೆ ಹೆಲ್ಪ್ ಮಾಡುತ್ತೆ ಒಂದು ಪೇಷಂಟನ್ನ ಟ್ರೀಟ್ಮೆಂಟ್ ಪ್ಲಾನ್ ಮಾಡಲಿಕ್ಕೆ ಆಯಿತು ಅಥವಾ ಮತ್ತೆ ಅಸೆಸ್ ಮಾಡಲಿಕ್ಕೆ ಈಗೇನೋ ಒಂದು ರಿಂಕಲ್ಸ್ ಇದೆ ಅಂತಂದರೆ ಆಫ್ಟರ್ ತ್ರೀ ಮಂತ್ಸ್ ಫೋರ್ ಮಂತ್ಸ್ ಅಗೇನ್ ರೀಇಮೇಜ್ ತೊಗೊಂಡಾಗ ಸೊ ಇಷ್ಟು ಪರ್ಸೆಂಟೇಜ್ ಕಮ್ಮಿ ಆಗಿದೆ ಅಂತ ಅಸೆಸ್ ಮಾಡಲಿಕ್ಕೂ ಕೂಡ ನಮಗೆ ಹೆಲ್ಪ್ ಆಗುತ್ತೆ ರೋಬೋಟಿಕ್ ಫೇಶಿಯಲ್ ಮಸಾಜ್ ಅಂತ ಬರುತ್ತೆ ಸೊ ಇದರಲ್ಲೂ ಕೂಡ ಕಂಟ್ರೋಲ್ಡ್ ಒಂಥರ ಮಷಿನ್ ಇರುತ್ತೆ ಅದರಲ್ಲಿ ಸಮ್ ಫ್ರೀಕ್ವೆನ್ಸಿ ಅಲ್ಟ್ರಾಸೌಂಡ್ ಆಗಿರ್ಬೋದು ಹೈ ಫ್ರಿಕ್ವೆನ್ಸಿ ಆಗಿರ್ಬೋದು ಈ ಥರದ್ದು ನಾವು ಒಂದು ಇಟ್ಕೊಂಡಿರ್ತೀವಿ ಅದರಲ್ಲಿ ನಮ್ಮ ಪೆನಿಟ್ರೇಷನ್ ಜಾಸ್ತಿ ಮಾಡುತ್ತೆ ಏನೇ ಪ್ರಾಡಕ್ಟ್ ನಾವು ಹಾಕಿ ನಾವು ಫೇಸ್ ಮಸಾಜ್ ಮಾಡಿದಾಗ ಆ ಮಷಿನ್ಸ್ಗಳಿಂದ ಪೆನಿಟ್ರೇಷನ್ ಚೆನ್ನಾಗಾಗುತ್ತೆ ಪೆನಿಟ್ರೇಷನ್ ಡೆಫಿನೆಟ್ಲಿ ಚೆನ್ನಾಗಾದರೆ ನಿಮಗೆ ರಿಸಲ್ಟು ಜಾಸ್ತಿ ಬರುತ್ತೆ ಸೊ ಇದರಿಂದ ಫೇಶಿಯಲ್ ಮಸಾಜ್ ಮಸಲ್ಸ್ ರಿಲ್ಯಾಕ್ಸ್ ಆಗುತ್ತೆ ಬಸ್ ಟೆನ್ಷನ್ ಫೇಸ್ ಟೆನ್ಷನ್ ಕಡಿಮೆ ಆಗುತ್ತೆ ವಿ ವಿಲ್ ಸೋ ಮಚ್ ರಿಲ್ಯಾಕ್ಸ್ಡ್ ಆ್ಯಂಡ್ ರಿಸಲ್ಟು ಸಿಕ್ಕಾಪಟ್ಟೆ ಸಿಗುತ್ತೆ ಇದು ಓವರ್ ಆಲ್ ಯೂಸ್ ನೋಡ್ಕೊಳ್ಳೋಕೆ ಹೋದರೆ ಈ ಮಷಿನ್ಸ್ಗಳನ್ನು ಯೂಸ್ ಮಾಡೋದ್ರಿಂದ ಒಂದು ನಮ್ಮ ಇಂಪ್ರೂವ್ ಸ್ಕಿನ್ ಟೆಕ್ಸ್ಚರ್ ಮತ್ತು ಟೋನ್ ಇಂಪ್ರೂವ್ ಆಗುತ್ತೆ ಆ್ಯಂಟಿ ಏಜಿಂಗ್ ಇಫೆಕ್ಟ್ ಕೊಡುತ್ತೆ ರಿಂಕಲ್ಸ್ ಆ್ಯಂಡ್ ಫೈನ್ ಲೈನ್ಸ್ ಕಡಿಮೆ ಆಗುತ್ತೆ ಓವರ್ ಆಲ್ ರಿಟಿಲೈಝೇಷನ್ ಆ್ಯಂಡ್ ರಿಜ್ಯುಮಿನೇಷನ್ ಅಂತ ಹೇಳ್ಬೋದು ಇತ್ತೀಚೆಗೆ ನಮ್ಮ ಸರೌಂಡಿಂಗ್ಸಲ್ಲಿ ನಾವು ನೋಡ್ತೀವಿ ಅಲ್ಲೊಂದು ಕಾಸ್ಮೆಟಿಕ್ ಸೆಂಟರ್ ಓಪನ್ ಆಗಿದೆ ಇಲ್ಲೊಂದು ಕಾಸ್ಮೆಟಿಕ್ ಸೆಂಟರ್ ಓಪನ್ ಆಗಿದೆ ದಯವಿಟ್ಟು ಇದನ್ನು ಉಪಯೋಗಿಸದೆ ಇದ್ರೆಲ್ಲ ಬೆನಿಫಿಟ್ ಇದೆ ದೈ ಸೈಡ್ ಎಫೆಕ್ಟ್ಸ್ ಇಲ್ಲ ಅಂತಲೇ ಹೇಳಬಹುದು ಆದರೆ ನೀವು ಕ್ವಾಲಿಫೈಡ್ ಡಾಕ್ಟರ್ಸ್ ಅಥವಾ ಕ್ವಾಲಿಫೈಡ್ ಸ್ಕಿನ್ ಎಕ್ಸ್ಪರ್ಟ್ಗಳಿಂದನೇ ನೀವು ಇದರ ಒಪಿನಿಯನ್ ತೊಗೊಂಡು ಮಾಡ್ಕೋಬೇಕಾಗುತ್ತೆ ಅದು ಅಲ್ಲದೆ ಪೋಸ್ಟ್ ಆ್ಯಂಡ್ ಪ್ರೀ ಗೇರು ನೀವು ಫಾಲೋ ಮಾಡಬೇಕಾಗುತ್ತೆ ಅದನ್ನೆಲ್ಲ ತಿಳ್ಕೊಂಡು ಅಷ್ಟು ಬಿಟ್ಟರೆ ಎಲ್ಲ ಬೆನಿಫಿಟ್ ಬೆನಿಫಿಷಿಯಲ್ ಅಂತ ಹೇಳಬಹುದು ಅಕಸ್ಮಾತ್ ನೀವು ದುಡ್ಡು ಕಡಿಮೆ ಇದೆ ಅಂತ ಬೇರೆ ಹತ್ರ ಹೋಗಿ ಈ ಥರ ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಏನೋ ಸೈಡ್ ಇಫೆಕ್ಟ್ಸ್ ಬಂತು ಅಂತಂದರೆ ಅದು ಸರಿಯಾಗಿರೋದಿಲ್ಲ ಸೊ ಇಷ್ಟು ಹೇಳಿ ನೀವು ಈ ರೋಬೋಟಿಕ್ಸ್ ಮಷಿನ್ಸ್ಗಳನ್ನು ನಿಮ್ಮ ಕಾಸ್ಮೆಟಿಕ್ ಟ್ರೀಟ್ಮೆಂಟ್ಗಳಲ್ಲಿ ಉಪಯೋಗಿಸಬಹುದು ನಿಮ್ಮ ಬ್ಯೂಟಿ ಎನ್ಹಾನ್ಸ್ ಮಾಡೋಕ್ಕೆ ಮತ್ತು ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕೆ